Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನೀವು ಕಮೆಂಟ್ ಅಲ್ಲಿ ಕೇಳಿರುವ ಕೆಲವೊಂದು ಕನಸಿನ ಅರ್ಥ. ಅಂದ್ರೆ ಇಷ್ಟರವರೆಗೆ ವಿಡಿಯೋ ಮಾಡದ ಕನಸಿನ ಅರ್ಥವನ್ನ ನೀವು ಕೇಳಿದ್ರೆ ಅವುಗಳನ್ನ ತಿಳಿಸಲಾಗಿದೆ. ಮೊದಲನೇದಾಗಿ ಅಳಿಲುಗಳನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಇನ್ನು ಅಳಿಲುಗಳು ಚಮತ್ಕಾರಿ, ಶಕ್ತಿಯುತ ಮತ್ತು ವಿನೋದ ಮತ್ತು ಲವಲವಿಕೆಯ ಪ್ರಾಣಿ ಅಂತಾನೆ ಹೇಳ್ಬೋದು. ಹಾಗಾಗಿ ಕನಸಲ್ಲಿ ಅವುಗಳನ್ನ ನೋಡುವುದು ಅಂದ್ರೆ ಇದನ್ನ ಸಾಮಾನ್ಯವಾಗಿ ಸಕಾರಾತ್ಮಕ ಸಂಕೇತ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಗುರಿಗಳನ್ನ ಸಾಧಿಸಲು ಕಷ್ಟಪಟ್ಟು ಕೆಲಸ ಮಾಡುವ ಮತ್ತು ಪರಿಸ್ಥಿತಿಗೆ ಹೊಂದಿಕೊಳ್ಳುವ ನಿಮ್ಮ ಇಚ್ಛೆಯನ್ನ ಇದು ಪ್ರತಿನಿಧಿಸುತ್ತೆ. ಇನ್ನು ಅಳಿಲುಗಳು ಸಮೃದ್ಧಿಯ ಸಂಕೇತ ಕೂಡ ಹೌದು ಮತ್ತು ನಿಮಗಾಗಿ ಉಜ್ವಲ ಭವಿಷ್ಯದ ಮುನ್ಸೂಚನೆ ಕೂಡ ಇದಾಗಿರ್ಬೋದು. ಇನ್ನು ನಿಮ್ಮ ಕನಸಲ್ಲಿ ಅಳಿಲುಗಳನ್ನು ನೋಡುವುದು ಅಂದ್ರೆ ಅದು ಸಿದ್ಧತೆ, ಸಂಪನ್ಮೂಲ ಮತ್ತು ಭವಿಷ್ಯಕ್ಕಾಗಿ ಉಳಿಸುವ ಅಗತ್ಯವನ್ನ ಕೂಡ ಸೂಚಿಸುತ್ತೆ. ಇನ್ನು ನೀವು ಏನನ್ನಾದ್ರೂ ಸಂಗ್ರಹಿಸಿಡುತ್ತೀರಾ ಅಥವಾ ಯಾವುದನ್ನಾದ್ರೂ ತುಂಬಾ ಬಿಗಿಯಾಗಿ ಹಿಡಿದಿದ್ದೀರಾ ಎಂಬ ಅರ್ಥವನ್ನ ಕೂಡ ಇದು ಸೂಚಿಸುತ್ತೆ. ಇನ್ನು ಪರ್ಯಾಯವಾಗಿ ಅಳಿಲು ಲವಲವಿಕೆ ಮತ್ತು ಲಘು ಹೃದಯವನ್ನ ಕೂಡ ಸೂಚಿಸುತ್ತೆ. ಎರಡನೆಯದಾಗಿ ಆನೆ ಸ್ಥಾನದ ಬಗ್ಗೆ ಕನಸು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಆನೆ ಸ್ಥಾನದ ಬಗ್ಗೆ ಕನಸು ಅಂದ್ರೆ ನಿಮ್ಮ ಕಾರ್ಯಗಳು ಮತ್ತು ನಿಮ್ಮ ನಿಜವಾದ ಉದ್ದೇಶವನ್ನ ಇದು ಸೂಚಿಸುತ್ತೆ. ಇನ್ನು ಕೆಲವು ಪರಿಸ್ಥಿತಿ ಅಥವಾ ಯಾರಾದ್ರೂ ನಿಮ್ಮ ಶಕ್ತಿ ಮತ್ತು ಸಂಪನ್ಮೂಲಗಳನ್ನ ಬರಿದು ಮಾಡ್ತಿದ್ದಾರೆ ಅಂತ ಅರ್ಥ. ಇನ್ನು ನೀವು ನಿಜವಾಗಿಯೂ ಯಾರೆಂಬುದನ್ನ ನೀವೇ ಮರೆತಿದ್ದೀರಾ, ಅಂದ್ರೆ ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಆಗಿದ್ದೀರಾ ಅಂತ ಅರ್ಥ. ಇನ್ನು ಕನಸು ನಿಮ್ಮ ಪ್ರಸ್ತುತ ಉದ್ಯೋಗದ ಭದ್ರತೆ ಬಗ್ಗೆ ನಿಮ್ಗಿರುವ ಕಾಳಜಿಯನ್ನ ಕೂಡ ಸೂಚಿಸುತ್ತೆ. ಇನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಎಷ್ಟು ಗಮನದಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುತ್ತೀರಿ ಅಂದ್ರೆ ಸಣ್ಣ ಪುಟ್ಟ ವಿಷಯಗಳನ್ನ ಕೂಡ ಆನಂದಿಸಲು ಕೂಡ ನಿಮ್ಗೆ ಸಮಯ ಇಲ್ಲ ಎಂಬ ಅರ್ಥವನ್ನ ಇದು ನೀಡುತ್ತೆ. ಇನ್ನು ಆನೆ ಸ್ಥಾನದ ಬಗ್ಗೆ ಕನಸು ಅಂದ್ರೆ ಇದು ಸಂಪತ್ತು, ಸಮೃದ್ಧಿ ಮತ್ತು ಉತ್ತಮವಾದ ಸಮಯ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಮೂರನೆಯದಾಗಿ ಕನಸಲ್ಲಿ ಪಕ್ಷಿಗಳಿಗೆ ಆಹಾರ ನೀಡುವುದು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಇನ್ನು ಪಕ್ಷಿಗಳಿಗೆ ಆಹಾರ ನೀಡುವ ಕನಸು ಅಂದ್ರೆ ಅದನ್ನ ಒಳ್ಳೆಯ ಶಕುನ ಅಂತ ಹೇಳ್ಬೋದು. ಅಂದ್ರೆ ಇದು ಪ್ರೀತಿ ಪಾತ್ರರ ಬೆಂಬಲವನ್ನ ಸೂಚಿಸುತ್ತೆ. ಇನ್ನು ಕನಸಲ್ಲಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದು ಅಂದ್ರೆ ಇದು ಪೂರ್ಣ ಮತ್ತು ಸಂಘಟಿತ ಜೀವನದ ಸಂಕೇತ ಕೂಡ ಹೌದು. ಇನ್ನು ಮಹಿಳೆ ಏನಾದ್ರೂ ಪಕ್ಷಿಗಳಿಗೆ ಆಹಾರವನ್ನು ನೀಡುವ ಕನಸನ್ನ ಕಾಣುವುದು ಅಂದ್ರೆ ಆಕೆಯು ತ್ವರಿತ ಅಂದ್ರೆ ಶೀಘ್ರದಲ್ಲೇ ಮದುವೆಯ ಭಾಗ್ಯ ಆಕೆಗೆ ಕೂಡಿ ಬರುತ್ತೆ ಮತ್ತು ಶ್ರೀಮಂತ ಮತ್ತು ಯಾವುದೇ ದುರಾಸೆ ಇಲ್ಲದ ವ್ಯಕ್ತಿಯ ಜೊತೆ ಆಕೆಗೆ ಮದುವೆ ಆಗುತ್ತೆ ಅಂತ ಅರ್ಥ.
ನಾಲ್ಕನೆಯದಾಗಿ, ದೇವಸ್ಥಾನದಲ್ಲಿ ಚಪ್ಪಲಿಯನ್ನ ಕಳೆದುಕೊಳ್ಳುವುದು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಇನ್ನು ಕನಸಲ್ಲಿ ದೇವಸ್ಥಾನದಲ್ಲಿ ಚಪ್ಪಲಿಯನ್ನ ಕಳೆದುಕೊಳ್ಳುವುದು ಅಂದ್ರೆ ನೀವು ಕೇಳಲು ನಿರಾಕರಿಸುವ ವಿಷಯ ನಿಮ್ಮ ಜೀವನದಲ್ಲಿ ಇದೆ ಅಂತ ಅರ್ಥ. ಇನ್ನು ನಿಮ್ಗೆ ಆಸಕ್ತಿ ಇಲ್ಲದ ಯಾವುದೋ ವಿಷಯವನ್ನ ನೀವು ಜೀವನದಲ್ಲಿ ಇಟ್ಕೊಳ್ಬೇಕು ಅಂತ ಏನೂ ಇಲ್ಲ. ಹಾಗೆ ನಿಮ್ಗೆ ಈ ಕನಸು ಸೂಚನೆಯನ್ನ ನೀಡುತ್ತೆ. ಅದೇ ರೀತಿಯಲ್ಲಿ ಆರ್ಥಿಕತೆಗೆ ಸಂಬಂಧಿಸಿದ ಹಾಗೆ ನೀವು ನಿಮ್ಮ ವೃತ್ತಿಪರ ಜೀವನದಲ್ಲಿ ಕಠಿಣ ಪರಿಶ್ರಮವನ್ನ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಗೆ ಹೂಡಿಕೆ ಮಾಡೋಕೆ ನಿಮ್ಮಲ್ಲಿ ಸಾಕಷ್ಟು ಸಂಪತ್ತು ಇಲ್ಲ ಅಂತ ಈ ಕನಸು ಒಂದು ರೀತಿಯ ಸೂಚನೆಯನ್ನ ನೀಡ್ತಾ ಇರ್ಬೋದು.
Audio Jungle.